ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರ ಎಂಗೇಜ್ಮೆಂಟ್ ಎರಡನೆಯ ತಾರೀಕು ಆಗಿದೆ. ಇದೇ ತಿಂಗಳು ಏಳನೆಯ ತಾರೀಕು ಬಾಳು ಬೆಳಗುಂದಿ ಅವರ ಮದುವೆ ಇರುವಂಥದ್ದು ತಮಗೆಲ್ಲರಿಗೂ ತಿಳಿದಿರುವ ವಿಚಾರವಾಗಿದೆ. ಆದರೆ ಅವರ ಎಂಗೇಜ್ಮೆಂಟ್ ಆದಾಗಿನಿಂದ ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರು ಇನ್ಸ್ಟಾಗ್ರಾಮ್ಗಳಲ್ಲಿ ಆ ಒಂದು ಎಂಗೇಜ್ಮೆಂಟ್ ಆಗಿರುವ ಫೋಟೋಗಳನ್ನ ಅಪ್ಲೋಡ್ ಮಾಡ್ತಾರೆ. ಅಂದಿನಿಂದ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಅವರ ಅಭಿಮಾನಿಗಳು ಒಂದೇ ಪ್ರಶ್ನೆಯನ್ನ ಪದೇ ಪದೇ ಕೇಳ್ತಿದ್ದಾರೆ. ಅದು ಏನಂತಂದ್ರೆ, ಮೊದಲು ನಿಮಗೆ ಒಂದು ಎಂಗೇಜ್ಮೆಂಟ್ ಆಗಿತ್ತು, ಆ ಒಂದು ಹುಡುಗಿ ಎಲ್ಲಿ ಹೋದಳು ಅಂತ. ಮೊದಲು ನಿಮಗೆ ಎಂಗೇಜ್ಮೆಂಟ್ ಆಗಿತ್ತು ಅಥವಾ ಮದುವೆ ಆಗಿತ್ತು ನಮಗೆ ಗೊತ್ತಿಲ್ಲ, ಆದ್ರೆ ಮೊದಲು ಇರ್ತಕ್ಕಂಥ ಹುಡುಗಿ ಎಲ್ಲಿ ಹೋದಳು ಅಂತಕ್ಕಂಥ ಪ್ರಶ್ನೆಯನ್ನ ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರ ಪೋಸ್ಟ್ಗಳಿಗೆ ಅಭಿಮಾನಿಗಳು ಕಮೆಂಟ್ಗಳನ್ನ ಮಾಡ್ತಿದ್ದಾರೆ. ಇದರ ಬಗ್ಗೆ ನಮಗೂ ಕೂಡ ಸ್ಪಷ್ಟವಾಗಿ ತಿಳಿದಿಲ್ಲ. ಆದರೆ ಈ ಒಂದು ಯಾವುದೋ ಒಂದು ಅಚಾತುರ್ಯದಿಂದ ಆ ಒಂದು ಘಟನೆ ನಡೆದು ಮುಗಿದು ಹೋಗಿರುವಂಥದ್ದು. ಆದರೆ ಅವರೀಗ ಮತ್ತೆ ಅದನ್ನೆಲ್ಲ ಮರೆತು ಹೊಸ ಬಾಳಿಗೆ ಕಾಲನ್ನ ಇಡ್ತಿದ್ದಾರೆ. ಅವರು ನೂರಾರು ಕಾಲ ಸುಖಕರವಾಗಿ ಬಾಳಲಿ ಎಂದು ನಾವು ಕೂಡ ಆಶಿಸೋಣ, ನೀವು ಕೂಡ ಆಶಿಸಿ. ಆ ಒಂದು ಏಳನೆಯ ತಾರೀಕು ಮದುವೆ ಏನಿದೆ, ಆ ಮದುವೆಗೆ ಎಲ್ಲರೂ ತಪ್ಪದೆ ಹೋಗಿ ವಧುವರರಿಗೆ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಪ್ರಿಯ ವೀಕ್ಷಕರೇ. ಧನ್ಯವಾದಗಳೊಂದಿಗೆ KRISHI RAJ.